ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು, ಅಧ್ಯಾಯ 10. ಗವ್ವಳ್ಳಿ ಹುಡುಗರ ಜೊತೆ ತಮ್ಮೂರ ನಾಟಕದ ವಿಚಾರವನ್ನೇ ಮಾತಾಡುತ್ತಾ ಬರುತ್ತಿದ್ದ ಕಿಟ್ಟಿ ಹೊಸೂರ ಬಸವನಗುಡಿ ಮುಂದೆ 10-20 ಜನ ಓಕುಳಿ ಗುಂಡಿಯ ಮಣ್ಣು ತೆಗೆಯುತ್ತಿದ್ದುದು ಕಂಡು ಸ್ಕೂಲಿಗೆ ಹೊತ್ತಾಗಿದ್ದರೂ ಯೋಚಿಸದೆ ಅತ್ತ ಕಡೆ ನಡೆದ. ಹೊಸೂರ ಓಕುಳಿ ಹಬ್ಬ ಅಂದರೆ ಕೋಟೆ ಸರಹದ್ದಿನಲ್ಲೇ ಹೆಸರಾದ ಹಬ್ಬ. 2 ವರ್ಷದಿಂದ ಅಲ್ಲೂ ದೊಡ್ಡ ಓಕುಳಿ ಆಗೇ ಇರಲಿಲ್ಲ. ಮಳೆ ಬೆಳೆ ಚೆನ್ನಾಗಿದ್ದರಿಂದ ಈ ಸಲ ಆಗಲೇ ಓಕುಳಿಗೆ ಎಲ್ಲ ಸಿದ್ಧತೆ ನಡೆದಿತ್ತು. ಗುಡಿಯ ಪಕ್ಕದ ತೇರಿನ ಗುಡಿಯೊಳಗಿಂದ ತೇರನ್ನ ಹೊರಗೆ ಎಳೆದು ನಿಲ್ಲಿಸಿದ್ದರು. ದೊಡ್ಡಗೌಡರ ಹಟ್ಟಿ ಕೆಲಸ ಮಾಡಲು ಬಂದಿದ್ದ ಮರಗೆಲಸದ ಭಾಸ್ಕರ ತೇರಿನ ಸಾಮಾನುಗಳನ್ನು ರಿಪೇರಿ ಮಾಡುತ್ತಿದ್ದ. ಕಿಟ್ಟಿ ಬಂದು ನಿಂತದ್ದು ಕಂಡು ಮಾತಾಡಿಸಿದ. ಹೊಸೂರಿನ ತೇರು ಓಕುಳಿ ಎರಡೂ ಒಂದೇ ದಿನ. ಬೆಳಿಗ್ಗೆ ತೇರು, ಮಧ್ಯಾಹ್ನ ಓಕುಳಿ. ಕಿಟ್ಟಿ, ಓಕುಳಿ ಯಾವತ್ತು ಭಾಸ್ಕರ ಎಂದಾಗ ಭಾಸ್ಕರ, ಅದು ನಿಮ್ಮೂರ ನಾಟಕ ಆಗಲ್ವಾ, ಅದ್ರ ಹಿಂದಕ್ಕೆ ಒಂದಿನ ಎಂದ ತನ್ನ ಹರಕು ಮುರುಕು ಕನ್ನಡದ ಮಾತಿನಲ್ಲೇ. ಅವನು ರಾಗ ಎಳೆದು ಮಾತಾಡುವುದು ಕಿಟ್ಟಿಗೆ ತಮಾಷೆ. ಭಾಸ್ಕರನಿಗೆ ಕನ್ನಡ ಬರದು. ಕಿಟ್ಟಿ ತನ್ನ ಚೀಲದೊಳಗಿಂದ ಒಂದೆರಡು ಬಣ್ಣದ ಚೀಟಿ ತೆಗೆದು ಭಾಸ್ಕರನಿಗೆ ಕೊಟ್ಟಾಗ, ನೀನೇ ಓದ್ಬಿಡು ಎಂದ. ಕಿಟ್ಟಿ ಓದಿ ಹೇಳಿದ. ಕೊಪ್ಪಲು ನಾಟಕದ ಚೀಟಿ. ಬೆಳಿಗ್ಗೆ ನಾಟಕ ಕಲಿಸುವ ಮೇಷ್ಟ್ರು ಮೈಸೂರಿನಿಂದ ಅಚ್ಚು ಮಾಡಿಸಿ ತಂದಿದ್ದ ನಾಟಕದ ಚೀಟಿ ಕಟ್ಟನ್ನು ತಂದು ಮಾವನಿಗೆ ಕೊಟ್ಟು ಹೋದಾಗ ಮಾವನಿಗೆ ಕಾಣದ ಹಾಗೆ ಒಂದಿಷ್ಟು ಚೀಟಿ ಲಪಟಾಯಿಸಿ ಅಡಗಿಸಿದ್ದ. ಸ್ಕೂಲು ಬಿಟ್ಟು ಬರುವಾಗ ಸೆಟ್ಟರ ಅಂಗಡಿ, ಭುಜಂಗಯ್ಯನ ಹೋಟೆಲು ಹಲಗೆಗಳಿಗೆಲ್ಲ ತಮ್ಮೂರ ನಾಟಕದ ಚೀಟಿಗಳನ್ನು ಅಂಟಿಸಿದ್ದು ಕಂಡು ಕಿಟ್ಟಿ ಪುಳಕಗೊಂಡ. ಹಟ್ಟಿಗೆ ಬಂದಾಗ ಅತ್ತೆ, ಮೊದಲು ಉಂಡೋಗೋ ಕಿಟ್ಟಿ ಎಂದರು. ಕೇಳದೆ ಚಾವಡಿಗೆ ಓಡಿದ. ಚಾವಡಿ ಮುಂದೆ ನಾಟಕದ ಚಪ್ಪರ ಕಟ್ಟಲು ಶುರು ಮಾಡಿದ್ದರು. ಮಾವನೇ ನಿಂತು ಎಲ್ಲ ಕೆಲಸ ಮಾಡಿಸುತ್ತಿದ್ದರು. ಕಿಟ್ಟಿ ಸ್ಕೂಲಲ್ಲಿ ಕುಳಿತಿದ್ದಾಗಲೂ ಮನಸ್ಸೆಲ್ಲ ಈ ಕಡೆಯೇ ಇತ್ತು. ಚಾವಡಿ ಜಗಲಿ ಮೇಲೆ ದೊಡ್ಡಗೌಡರು, ಸೀತಾರಾಮಯ್ಯ, ಹೊಸೂರಿನ 4-5 ಜನ ಮಾವನ ಜೊತೆ ಏನೋ ಮಾತಾಡುತ್ತಿದ್ದರು. ಕಿಟ್ಟಿ ಸಮೀಪ ಹೋಗಿ ನಿಂತ. ಹೊಸೂರಿನವರು ಇನ್ನು 4 ದಿನದಲ್ಲೇ ತಮ್ಮೂರಿನಲ್ಲಾಗುವ ದೊಡ್ಡ ಓಕುಳಿಗೆ ವೀಳ್ಯ ಕೊಡಲು ಬಂದಿದ್ದರು. ಚಂದ್ರೇಗೌಡರು ಒಪ್ಪದೆ, ಅದೆಂಗಾದದು, ನಮ್ಮೂರಂದ್ರೆ ವಿಸಾಕಾರ್ತಾರೆ, ಅಂಥವ್ರ ಜೊತೆ ಓಕ್ಲಿ ಕಟ್ಟೋದಂದ್ರೆ ಹೆಂಗೆ ಎಂದು ಮಾತು ಮುಗಿಸುವ ಮುಂಚೆ ಹೊಸೂರಿನ ಸಣ್ಣಪ್ಪಣ್ಣ, ನೋಡು ಚಂದ್ರಪ್ಪ, ಊರಂದ್ಮೇಲೆ ಒಲ್ಗೇರಿ ಇದ್ದೇ ಇರ್ತದೆ, ಏನೋ ಒಂದು ದಿಸ್ಗಳಿಗೆಲ್ಲಿ ಆಗಬಾರ್ದಾಗೋಯ್ತು, ಅದನ್ನೇ ಕಟ್ಕೊಂಡಿರಬಾರ್ದು. ಕೇಳು, ತಲೆತಲೆಯಿಂದ ನಡ್ಕೊಂಡು ಬಂದಿರೋದು ಇದು. ಹೊಸೂರು ಕೊಪ್ಪಲು ಹಿಂದಕ್ಕೆ ಒಂದೇ ಊರಾಗಿದ್ವಂತೆ. ಈಗ ಕಲಿಕಾಲ ಬಂತು, ಜನಕ್ಕೆ ನಿಯತ್ತಿಲ್ಲ. ಅದಕ್ಕೆ ಅಲ್ವಾ 3 ವರ್ಷದಿಂದ ಅನ್ನ ಕಂಡೆ ಜನ ಒಣಗಿದ್ದು. ಹೋಗ್ಲಿ, ನೀ ದೊಡ್ಡ ಮನ್ಸು ಮಾಡು, ಇಲ್ಲಾಂದರೆ ಕೆಳಗಲ್ ಬೀದಿಯವರೆಲ್ಲ ಗವಳ್ಳಿ ಗೀಳ್ಯ ಕೊಡೋದ ಅಂತವ್ರೆ. ಅದೆಂಗಾದದು ಅಂತ ನಾನು. ನನಗೇನಾದರೂ ಮರ್ವಾದೆ ಕೊಡೋ ಹಂಗಿದ್ರೆ ನೋಡಪ್ಪ ಎಂದು ದೊಡ್ಡಗೌಡರ ಕಡೆ ತಿರುಗಿದರು. ಕಡೆಗೆ ಚಂದ್ರೇಗೌಡರು ನಿಮ್ಮಿಷ್ಟ ಅಂತ ದೊಡ್ಡಗೌಡರ ಮೇಲೆ ಭಾರ ಹಾಕಿ ಕುಳಿತರು. ದೊಡ್ಡಗೌಡರು, ಸರಿ, ಈಳ್ಯ ಕೊಡಿ ಚಂದ್ರಪ್ಪನ ಕೈಲಿ ಎಂದರು. ಬೇಡ ಅನ್ನುತ್ತಿದ್ದ ಮಾವ ಕಡೆಗೂ ಒಪ್ಪಿದ್ದು ಕಿಟ್ಟಿಗೆ ತುಂಬ ಖುಷಿ ತಂದಿತ್ತು. ನಾಗಿಯ ಹಟ್ಟಿಗೆ ಓಡಿ ನಾಗಿಗೆ ಹೇಳಿ ಅಲ್ಲಿಂದ ತಮ್ಮ ಹಟ್ಟಿಗೆ ಬಂದು ಅತ್ತೆಗೂ ಹೇಳಿದ. ಈಗಾಗಲೇ ಊರಲ್ಲೆಲ್ಲ ಹೊಸೂರ ಓಕಳಿಗೆ ಕೊಪ್ಪಲ ಆಳು ಹಂಡೆ ಕಟ್ಟಲ್ಲ ಎನ್ನುವ ಸುದ್ದಿಯೇ ಹಬ್ಬಿತ್ತು. ಇದ್ದಕ್ಕಿದ್ದಂತೆ ಚಂದ್ರೇಗೌಡರೇ ವೀಳ್ಯ ತೆಗೆದುಕೊಂಡ ಸುದ್ದಿ ಕೇಳಿ ಎಲ್ಲರೂ ಅಟ್ಟದ ಮೇಲಿದ್ದ ಓಕುಳಿ ಹಂಡೆಗಳನ್ನೆಲ್ಲ ತೆಗೆದು ಸಡಿಲವಾಗಿದ್ದ ದಾರಗಳನ್ನೆಲ್ಲ ಬಿಗಿ ಮಾಡಿದರು. ಅರಳಿಕಟ್ಟೆಯ ಮುಂದೆ ಹಲಗೆಗಳನ್ನು ನೆಟ್ಟು ಅವತ್ತಿನಿಂದಲೇ ಕೈ ಪಳಗಿಸಿಕೊಳ್ಳತೊಡಗಿದರು. ಪರಿವಾರದ ಚಾಮ, ಅಂಕ, ದೊಡ್ಡೀರ ಇನ್ನೂ ಕೆಲವರು ಕೊಳದ ಹತ್ತಿರವೇ ಓಕುಳಿ ಹಂಡೆಯಲ್ಲಿ ನೀರು ತುಂಬಿಕೊಂಡು ಬಿಲಪತ್ರೆ ಕಟ್ಟೆಯ ಚಪ್ಪಡಿಗೆ ಹೊಡೆಯುತ್ತಿದ್ದರು. ಊರಲ್ಲಿ ಯಾರ ಬಾಯಲ್ಲಿ ನೋಡಿದರೂ ಹೊಸೂರ ಓಕಳಿ ಮತ್ತು ತಮ್ಮೂರಿನ ನಾಟಕದ ಮಾತುಗಳೇ. ಕಿಟ್ಟಿಗೆ ಹಳೆಯದೆಲ್ಲ ಮೆಲ್ಲಗೆ ಮರೆತಂತಾಗಿತ್ತು. ಮನೆ ಮುಂದಿನ ಸುಟ್ಟ ಮೆದೆಗಳ ಬೂದಿರಾಶಿಯೂ ಕರಗತೊಡಗಿತು. ಮಾವ ಎಷ್ಟೇ ಹೇಳಿದರೂ ಕೇಳದೆ ರುದ್ರಣ್ಣ, ಚಾಮ, ಕರಿಪಾಪ ಇವರೆಲ್ಲ ಪೀಡಿಸಿ ಮಾವನೂ ಹಂಡೆ ಕಟ್ಟಬೇಕೆಂದು ಹಠ ಮಾಡಿಸಿ ಒಪ್ಪಿಸಿದರು. ಅಜ್ಜನ ಕಾಲದ ಕಂಚಿನ ಹಂಡೆ ಅಟ್ಟದಿಂದ ತೆಗೆದು ಅತ್ತೆ ಬೆಳಗಿದರು. ಚಾವಡಿ ಹತ್ತಿರ ಅರಳಿಕಟ್ಟೆ ಮುಂದೆ ನೆಟ್ಟಿದ್ದ ಹಲಗೆಗೆ ಮಾವ ಹೊಡೆಯುವಾಗ ಸಿಡಿಲು ಬಡಿದಂತೆ ಶಬ್ದವಾಗುತ್ತಿತ್ತು. ಅಂಗಿ ಬಿಚ್ಚಿ ಬರೀ ಚಡ್ಡಿಯಲ್ಲಿ ಮಾವನ ಜೊತೆಯಲ್ಲಿ ಹಲಗೆಗೆ ಹೊಡೆದು ಕೈ ಪಳಗಿಸಿಕೊಳ್ಳುತ್ತಿದ್ದವರೆಲ್ಲ ತನ್ನ ಹಾಗೆ ಮಾವ ಹೊಡೆಯುವುದನ್ನೇ ನೋಡುತ್ತಾ ನಿಂತಿದ್ದರು. ಕಿಟ್ಟಿ ಮಾವನ ತೋಳುಗಳನ್ನೇ ನೋಡಿದ. ತೋಳಿಗೆ ಕೊರೆದು ಕಟ್ಟಿದ್ದ ತಾಯ್ತದ ಕರಿದಾರ ಮಾವ ಹಂಡೆಗೆ ನೀರು ತುಂಬಿಕೊಂಡು ತೋಳು ಮೇಲೆತ್ತಿದಾಗ ಪಟ್ಟನೆ ಕಿತ್ತು ಹೋಯಿತು. ಕೆಳಗೆ ಬಿದ್ದ ತಾಯ್ತ ಎತ್ತಿ ಮಾವ ಕಿಟ್ಟಿಯ ಕೈಗೆ ಕೊಟ್ಟರು. ಕಿಟ್ಟಿ ಮನೆಗೆ ಬಂದು ತಾಯ್ತ ಅತ್ತೆಗೆ ಕೊಟ್ಟಾಗ ಅತ್ತೆ ಮುಖ ಒಂದು ಥರ ಆಯಿತು. ಯಾಕೋ ಕಿಟ್ಟಿ ಇದ ನಿನ್ನ ಕೈಲಿ ಕೊಟ್ಟರು ಎಂದಾಗ ಕಿಟ್ಟಿ ಅದು ಕಿತ್ತು ಬಿದ್ದುದನ್ನು ಹೇಳಿದ. ಅತ್ತೆ ಅದನ್ನು ಕಣ್ಣಿಗೊತ್ತಿ ದೇವರ ಪಟದ ಮುಂದೆ ಇಟ್ಟರು. ಸಂಜೆ ಮಾವ ಉಂಡು ಹಜಾರದ ಮಂಚದ ಮೇಲೆ ಕೂತಾಗ ಅತ್ತೆ ಕರೆದು, ತಾಯ್ತಕ್ಕೆ ಹೊಸ್ದಾರ ಮಾವನು ಕೊಡು ಎಂದಾಗ ಕಿಟ್ಟಿ ಹಾಗೆ ಮಾಡಿದ. ಇದು ನೂಲಿನ ದಾರ ಕಿತ್ತೋಯ್ತದೆ ಕಿಟ್ಟಿ, ನಾಳಿಕೆ ಸೆಟ್ರಂಗಡಿಯಲ್ಲಿ ರೇಷ್ಮೆ ದಾರ ತಂದು ಕೊಟ್ಕೊಂಡ್ರಾಯ್ತು ಬಿಡು ಎಂದು ಬಿಟ್ಟರು. ಅತ್ತೆ ಅದನ್ನು ಮತ್ತೆ ಪಟದ ಮುಂದಿಟ್ಟರು. ಕಿಟ್ಟಿಯ ಕತ್ತಿನಲ್ಲಿ ಮತ್ತು ಉಡುದಾರದಲ್ಲಿ ಅಂಥ 3-4 ತಾಯಿತಗಳಿದ್ದವು. ಅವೆಲ್ಲವನ್ನ ಯಾಕೆ ಕಟ್ಟಿದ್ದಂತ ಕಿಟ್ಟಿಗೆ ತಿಳಿಯದು. ನಾಳೆ ಸಂಜೆ ಗೆಜ್ಜೆ ಪೂಜೆ ಎಂದು ಕಿಟ್ಟಿಗೆ ತುಂಬ ಸಂಭ್ರಮ. ಸ್ಕೂಲಿಗೂ ಹೋಗುವುದು ಬೇಡ ಎಂದು ಬೆಳಗೆದ್ದವನೇ ದೊಡ್ಡಗೌಡರ ಮನೆಗೆ ಓಡಿದ. ಗೌರಕ್ಕ ತಿಂಡಿ ತಿಂದೀವ್ನಿ ಅಂದರೂ ಬಿಡದೆ ಅಕ್ಕಿ ರೊಟ್ಟಿ ಬೆಣ್ಣೆ ಕೊಟ್ಟರು. ಅವರ ಮನೆಯಲ್ಲಿ ರುದ್ರಣ್ಣ ಮತ್ತು ಅಂದಾನಿ ಇಬ್ಬರೂ ನಾಟಕಕ್ಕೆ ಸೇರಿದರು. ಅಲ್ಲಿಂದ ಮುತ್ತು, ರಾಜ ಅವರ ಜೊತೆ ಊರೆಲ್ಲ ಸುತ್ತಿದ.
ಮಧ್ಯಾಹ್ನ ಮತ್ತೆ ಗೌಡರ ಹಟ್ಟಿ ಒಪ್ಪಾರಿನಲ್ಲಿ ಇನ್ನೊಂದು ಸಲ ಎಲ್ಲರಿಗೂ ಚೆನ್ನಾಗಿ ಮಾತು ಬರ್ತವ ಅಂತ ನಾಟಕದ ಮೇಷ್ಟ್ರು ಆಡಿಸಿ ನೋಡಿದರು. ರಾಜನಿಗೆ ಒಂದೇ ಪದ ನಾಲ್ಕೈದು ಮಾತಷ್ಟೇ. ಅವನನ್ನ ಎಲ್ಲ ಸೂಸಲುದಾರಿ ಪರಾಟು ಮಾಡವನೇ ಎನ್ನುತ್ತಿದ್ದರು. ಕಿಟ್ಟಿ ಅಚ್ಚಾಗಿದ್ದ ನಾಟಕದ ಚೀಟಿ ಓದಿ ಅಲ್ಲಿ ಸೂತ್ರಧಾರ ಎಂದಿದ್ದುದನ್ನು ನಿಧಾನವಾಗಿ ಓದಿ ರಾಜನಿಗೆ ಹೇಳಿದ, ಸೂಸಲುದಾರಿಯಲ್ಲ ಸೂತ್ರಧಾರಿ ಅಂತ. ರಾಜ ತನ್ನದನ್ನ ಬೇಗ ಆಡಿ ಮುಗಿಸಿ ಸೀತೆ ಪಾಟು ಮಾಡಿದ್ದ ಮುದ್ದೀರಣ್ಣನಿಗೆ ಒಂದು ಕಲಾಪತ್ತಿನ ಸೀರೆಗಾಗಿ ಕಿಟ್ಟಿಯ ಅತ್ತೆ ಹತ್ತಿರ ಕೇಳಲು ಕಿಟ್ಟಿ ಜೊತೆ ಹೊರಟ. ರಾತ್ರಿ ಹೊಸ ಚಪ್ಪರದಲ್ಲೇ ಗೆಜ್ಜೆ ಪೂಜೆ ನಡೆಯುವುದು. ಆಗಲೇ ಹೊಸೂರಿನ ಸೆಟ್ಟರ ಅಂಗಡಿಯಿಂದ ಪೆಟ್ರೋಲ್ ದೀಪ ತಂದಿಟ್ಟಿದ್ದರು. ರಾತ್ರಿ ಬಣ್ಣ ಬಳಿದುಕೊಳ್ಳದಿದ್ದರೂ ಹೆಂಗಸು ಪಾಟು ಮಾಡಿದ್ದವರೆಲ್ಲ ಸೀರೆ ಉಟ್ಟೇ ಮಾಡಬೇಕಿತ್ತು. ಅದಕ್ಕಾಗಿ ಮುದ್ದೀರ ರಾಜನಿಗೆ ಹೇಳಿ ಕಮಲಕ್ಕನ ಹತ್ತಿರ ಸೀರೆಗೆ ಕಳಿಸಿದ. ರಾಜ ಕೇಳುವ ಮುಂಚೆಯೇ ಕಿಟ್ಟಿ ಅತ್ತೆಗೆ ಹೇಳಿದ, ಅತ್ತೆ ಸಂಜೆಗೆ ಕಿಟ್ಟಿ ಕೈಲಿ ಕಳಿಸ್ತೀನಿ ರಾಜ ಎಂದೊಡನೆ ರಾಜ ಆಗ್ಲಿ ಎಂದು ಹೊರಟ. ಕಿಟ್ಟಿಯು ಅವನ ಜೊತೆ ಹೋಗುತ್ತಾ, ನಿಂಗೆ ಸೀರೆ ಬೇಡವಾ ರಾಜ ಎಂದ. ನಂಗೆ ಬ್ಯಾಡ ಕಣು ಎಂದು ರಾಜ ಐನೂರ ಅನಂತನ ನೋಡೋದ ಕಿಟ್ಟಿ ಅಂದ. ಇಬ್ಬರು ಐನೂರ ಹಟ್ಟಿ ಕಡೆ ಹೊರಟರು. ಕೆಲವು ದಿನದಿಂದ ಸಾವಿತ್ರಮ್ಮ ಹೊರಗೆಲ್ಲೂ ಕಂಡಿರಲಿಲ್ಲ. ಜಗಲಿ ಮೇಲೆ ಕೂತಿದ್ದ ಐನೂರು, ಏನ್ರೋ ಬಂದ್ರಿ ಎಂದರು. ಅನಂತಯ್ಯ ಬೇಕಿತ್ತು ಎಂದ ರಾಜ. ರಾಜ ದೊಡ್ಡವನಾದರೂ ಅವನಿಗೂ ಅನಂತ ಅನ್ನೋಕೆ ಭಯ ಎಂದು ಕಿಟ್ಟಿಗೆ ಒಳಗೆ ನಗು ಬಂತು. ಐನೂರು ಮುಖ ಬಿಗಿದುಕೊಂಡು ಕೂತಿದ್ದವರು ಯಾಕ್ರೋ ಎಂದರು. ರಾಜ ತಿರುಗಿ ಸುಮ್ಮನೆ ಬೇಕಿತ್ತು ಎಂದ. ಹೊರಗೆ ಇವರು ಮಾತಾಡುವುದು ಕೇಳಿ ಒಳಗಿದ್ದ ಅನಂತ ಹೊರಗೆ ಬಂದವನೇ ಇವರ ಜೊತೆ ಹೊರಟ. ಮೊದಲ ಹಾಗೆ ಐನೂರು ಮುಡ್ಸ್ಕೋಬ್ಯಾಡಿ ಅನ್ನದೇ ಬಿಮ್ಮಗಿದ್ದರು. ಅನಂತನೂ ಅತ್ತ ಹಾಗಿತ್ತು. ಒಳಗೆರೆ ಹತ್ತಿರದ ತೋಪಿನ ಕಡೆ ಹೋಗುತ್ತಾ ರಾಜ ಅನಂತನನ್ನ ಪುಸಲಾಯಿಸಿ ಕೇಳಿದ. ಅನಂತ ಮನೆಯಲ್ಲಿ ನಡೆದದ್ದೆಲ್ಲ ಹೇಳತೊಡಗಿದ್ದ. ಅವರ ಚಿಕ್ಕತ್ತೆ ಸಾವಿತ್ರಮ್ಮನಿಗೆ ಅಪ್ಪಯ್ಯ ಹೊಡೆದು ರಾತ್ರಿ ಮನೆಯಿಂದ ಆಚೆ ನೂಕಿದ್ದು, ಅವ್ವ ಮತ್ತೆ ಮನೆ ಒಳಗೆ ಕರೆದು ಮಲಗಿಸಿದ್ದು, ಅದಕ್ಕೆ ಅವ್ವನಿಗೂ ಒದೆತ ಬಿದ್ದದ್ದು ಎಲ್ಲ ಹೇಳಿದ. ಕಿಟ್ಟಿಗೆ ಈಗೆಲ್ಲ ಆದದ್ದು ಯಾಕೆ ಅಂತ ತಿಳಿಯಲಿಲ್ಲ. ರಾಜ ತುಂಬ ಆಸಕ್ತಿಯಿಂದ ಅನಂತನನ್ನ ಕೇಳುತ್ತಲೇ ಇದ್ದ. ಈಗ ಭಾಸ್ಕರ ನಿಮ್ಮ ಮಟ್ಟಿಗೆ ಬರಕಿಲ್ವಾ ಅನಂತ ಎಂದ ರಾಜ. ಅನಂತ ಇಲ್ಲ ಅನ್ನುತ್ತಿದ್ದ ಹಾಗೆ ಕಿಟ್ಟಿ, ಹೊಸೂರಲ್ಲವನೇ ಭಾಸ್ಕರ, ನಾನೇ ನೋಡಿದೆ ಎಂದ. ಹೊತ್ತು ನೆತ್ತಿಯ ಮೇಲಕ್ಕೆ ಬಂದಿತ್ತು. ಸಂಜೆ ಹೊತ್ತಿಗೆ ಮುಂಚೆ ಉಂಡು ಗೆಜ್ಜೆ ಪೂಜೆಗೆ ಹೋಗಲು ಕೆಲಸವನ್ನೆಲ್ಲ ಬೇಗ ಬೇಗ ಮಾಡತೊಡಗಿದರು. ಕಿಟ್ಟಿ ಉಂಡ ಕೂಡಲೇ ಅತ್ತೆ ಸೀರೆ ಕಂಕುಳಲ್ಲಿರುಕಿ ಚಾವಡಿಗೆ ಬಂದ. ಆಗಲೇ ಹಿಂಡು ಹುಡುಗರ ಗದ್ದಲ ತುಂಬಿಬಿಟ್ಟಿತ್ತು.
ಚಾವಡಿ ಒಳಗೆ ನಾಟಕದಲ್ಲಿ ಪಾಟು ಮಾಡಿದ್ದವರೆಲ್ಲ ಪೆಟ್ರೋಲ್ ದೀಪದ ಸುತ್ತ ಕೂತಿದ್ದರು. ರುದ್ರಣ್ಣ ಅದಕ್ಕೆ ಪಂಪು ಹೊಡೆಯುತ್ತಿದ್ದ. ಕಿಟ್ಟಿ ಎಲ್ಲರನ್ನ ನುಗ್ಗಿ ಮುಂದೆ ಬಂದ. ದೀಪದಲ್ಲಿ ಎಲ್ಲರ ಮುಖವೂ ಕಾಣಿಸುತ್ತಿತ್ತು. ಕಿಟ್ಟಿ ತನ್ನ ಮುಖವನ್ನೂ ನೋಡಿದ. ಉದ್ದಕ್ಕೆ ಕುದುರೆ ಮುಖದ ಹಾಗೆ ಕಂಡಿತು. ಈ ಎಂದು ನಗತೊಡಗಿದ. ರಾಜ ಕಿಟ್ಟಿ ಬಂದು ಕೂತಿದ್ದು ಕಂಡು, ಕಿಟ್ಟಿ ಸೀರೆ ಕೊಡೋ ಇಲ್ಲಿ ಎಂದ. ಕಲಾಪತ್ತಿನ ಸೀರೆ ಬೊರಬೊರನೆ ಜೋರಾಗಿ ಉರಿಯುವ ದೀಪದ ಬೆಳಕಲ್ಲಿ ಕಣ್ಣು ಕೋರೈಸುತ್ತಿತ್ತು. ಅಂಥ ಸೀರೆ ಊರಲ್ಲಿ ಯಾರ ಮನೆಯಲ್ಲೂ ಇಲ್ಲ. ಕೂತಿದ್ದ ಹುಡುಗರು ದೊಡ್ಡವರು ಎಲ್ಲ ಮಿಕ್ಕಿ ಮಿಕ್ಕಿ ಅದನ್ನೇ ನೋಡಿದರು. ನಾಟಕದ ಮೇಷ್ಟ್ರು ಬಂದು ಹಾರ್ಮೋನಿಯಂ ಮುಂದೆ ಕೂತು ಬಾರಿಸತೊಡಗಿದರು. ಚಾವಡಿ ಅಂಗಳದಲ್ಲಾಗಲೇ ಜನ ತುಂಬಿಬಿಟ್ಟಿದ್ದರು. ಅತ್ತೆ, ಕಲ್ಯಾಣಿ, ಗೌರಕ್ಕ ಎಲ್ಲ ಚಾಪೆ ಹಾಸಿಕೊಂಡು ಕೂತಲ್ಲಿಂದ ಕಿಟ್ಟಿ ನಾಗಿಯನ್ನ ಕರೆದುಕೊಂಡು ಮೆಲ್ಲಗೆ ಹಾರ್ಮೋನಿಯಂ ಹತ್ತಿರ ಬಂದು ಕೂತ. ಹೊಸೂರ ಪುಟ್ಟಾಚಾರಿ ಮಾವನ ಜೊತೆ ಮಾತಾಡುತ್ತಾ ಲೋಂಪಿ ಕೈಯಲ್ಲಿ ತಬಲ ಹೊರಿಸಿಕೊಂಡು ಬಂದು ಮೇಷ್ಟ್ರ ಹತ್ತಿರ ಹಾಸಿದ್ದ ಮಂದಲಿಗೆ ಮೇಲೆ ಕೂತು ತಬಲದ ಬಟ್ಟೆ ಬಿಚ್ಚಿ ಡಮ್ ಡಮ್ ಎಂದು ಬಡಿದು ಸಣ್ಣ ಸುತ್ತಿಗೆಯಿಂದ ಸುತ್ತ ಕುಟ್ಟುತ್ತಾ ಮೇಷ್ಟ್ರ ಕಡೆ ಶುರು ಮಾಡಿ ಅಂದ. ಸೂಸಲುದಾರಿ ಪಾಟು ಮಾಡಿದ್ದ ರಾಜ ಬಂದ ಕೂಡಲೇ ಎಲ್ಲ ಚಪ್ಪಾಳೆ ತಟ್ಟಿದರು. ಪದ ಹೇಳಿ ಕೂತಿದ್ದವರಿಗೆ ಕೈ ಮುಗಿದು ಒಳಗೆ ಹೋದ. ಕಿಟ್ಟಿಗೆ ನೆಲದ ಮೇಲೆ ಕೂತಿದ್ದು ಸಣ್ಣ ಕಲ್ಲುಗಳು ಒತ್ತುತ್ತಿದ್ದವು. ಅಲ್ಲಿಂದ ಎದ್ದು ಅತ್ತೆ ಕೂತಲ್ಲಿಗೆ ಮತ್ತೆ ಹೋದ. ಬಹಳ ಹೊತ್ತು ನೋಡುತ್ತಾ ನಿದ್ದೆ ಬಂದು ಬಿಟ್ಟಿತ್ತು. ಹನುಮಂತನ ಪಾಟು ಬಂದಾಗ ನಾಗಿ ಏಳಿಸಿದಳು. ಕಿಟ್ಟಿ ಕಣ್ಣುಜ್ಜುತ್ತಾ ನೋಡಿದ. ಕೋತಿಯ ಹಾಗೆ ನೆಗೆದಾಡುತ್ತಾ ಪದ ಹೇಳುತ್ತಿದ್ದ ಸವಲಣ್ಣನನ್ನ ಕಂಡು ನಗು ಬಂತು. ಅತ್ತೆ ತಮ್ಮ ಸಮೀಪ ಬಂದು ಕೂತಿದ್ದ ಅನಂತನ ಅವ್ವನ ಜೊತೆ ಮಾತಾಡುತ್ತಿದ್ದರು. ಸಾವಿತ್ರಮ್ಮ ಇರಲಿಲ್ಲ. ಅನಂತನ ಅವ್ವ ಸಾವಿತ್ರಮ್ಮನ ಹಾಗಲ್ಲ, ಯಾರಿಗೂ ಬೈಯಲ್ಲ. ಅನಂತ ತನ್ನ ಅವ್ವನ ಹತ್ತಿರವೇ ಕೂತಿದ್ದ. ಅವರೇ ಬೇರೆ ಚಾಪೆಯ ಮೇಲಿದ್ದರು. ತನ್ನ ಅಪ್ಪ ಇಲ್ಲದಿದ್ದರೆ ಅನಂತ ಬಂದು ತಮ್ಮನ್ನು ಮುಟ್ಟಿಸಿಕೊಂಡೇ ಕೂತು ಬಿಟ್ಟಿರುತ್ತಿದ್ದ. ನಾಟಕ ಮುಗಿಯುವ ಮುಂಚೆ ಕಿಟ್ಟಿ ಮಲಗಿಬಿಟ್ಟಿದ್ದ. ಅತ್ತೆ ಏಳಿಸಿ ಮನೆಗೆ ಕರೆದೊಯ್ಯುವಾಗ ತೂಕಡಿಕೆ. ಲೋಂಪಿ ಅತ್ತೆ ಜೊತೆ, ಗುಲಾಬಿನ ದೀಪ ದಿರ್ಸು ಎಲ್ಲ ಬಂದ್ಮ್ಯಾಕೆ ಬೋ ಚೆಂದಾಗಿರ್ತದೆ ಅಲ್ರವ್ವ ಎಂದ. ಅತ್ತೆ ಹೂಗುಟ್ಟುತ್ತಾ ಹಟ್ಟಿಗೆ ಬಂದರು. ಸಿಳ್ಳ ಹೊಲಗೇರಿಯಿಂದ ಸಣ್ಣ ನಾಯಿ ಮರಿಯೊಂದನ್ನು ಹೊತ್ತಾರೆಯೇ ತಂದಿದ್ದ. ಅದು ಬಾಗಿಲ ಹಿಂದೆ ಕುಯ್ಗುಡುತ್ತಿತ್ತು. ಇನ್ನೇನು ನಿದ್ದೆ ಹತ್ತಿತ್ತು ಅನ್ನುವಷ್ಟರಲ್ಲಿ ಲೋಂಪಿ ಕದ ತಟ್ಟಿ ಕೂಗಿದ. ಅತ್ತೆ ಬಾಗಿಲು ತೆಗೆದಾಗ ಜಗಲಿ ಮೇಲೆ ಮಾವನ ಜೊತೆ ಗುಡಿಯೈನೋರು ಕಣ್ಣೀರು ಸುರಿಸುತ್ತಾ ಏನೋ ಪಿಸು ಪಿಸು ಹೇಳುತ್ತಿದ್ದರು. ಮಾವ ಸಿಳ್ಳನಿಗೆ ರುದ್ರಣ್ಣನನ್ನ ಕರೆತರಲು ಹೇಳಿ ಲೋಂಪಿಗೆ, ನೋಡೋ ಹಿತ್ಲಲ್ಲಿರೋ ಸೌದೆನೆಲ್ಲ ಗಾಡಿಗೆ ತುಂಬು ಎಂದರು. ಅತ್ತೆ ಎದ್ದು ಬಂದದ್ದು ಕಂಡು ಐನೋರು ಅತ್ತೆಗೂ ಸುದ್ದಿ ತಿಳಿಸಿದರು. ಅವರ ತಂಗಿ ಸಾವಿತ್ರಮ್ಮ ಕಿರುಮನೆಯಲ್ಲಿ ನೇಣು ಹಾಕಿಕೊಂಡಿದ್ದನ್ನು ಹೇಳಿದಾಗ ಕಮಲಮ್ಮ ಬೆಚ್ಚಿದರು. ರಾತ್ರಿ ಗೆಜ್ಜೆ ಪೂಜೆಗೆ ಬರದೆ ತಲೆನೋವು ಅಂತ ಮಲಗಿದ್ದ ಸಾವಿತ್ರಮ್ಮ ಎಲ್ಲರೂ ಮನೆಗೆ ಮರಳುವಷ್ಟರಲ್ಲಿ ಸತ್ತಿದ್ದರು.
ಕಿರಿಚಿಕೊಳ್ಳುತ್ತಿದ್ದ ಹೆಂಡತಿಯ ಬಾಯಿ ಮುಚ್ಚಿದ ಐನೂರು ನೆಟ್ಟಗೆ ಚಂದ್ರೇಗೌಡರ ಹಟ್ಟಿಗೆ ಬಂದು ಹೇಳುವಾಗ ನಡುಗುತ್ತಿದ್ದರು. ಯಾಕೈನೋರೇ ಅಂತ ಕಮಲಮ್ಮ ಕೇಳಿದ್ದಕ್ಕೆ ಸುಳ್ಳು ಹೇಳಲು ಬಾರದೆ ನಿಜಸ್ಥಿತಿ ಹೇಳಿಬಿಟ್ಟರು. ಆಗಲೇ 3 ತಿಂಗಳಾಗಿ ಬಿಟ್ಟಿತ್ತಂತೆ. ಮೊದಲಿಗೆ ಯಾರೆಲ್ಲ ಹೇಳಿದ್ದರು. ದೊಡ್ಡಗೌಡರ ಹೊಸ ಹಟ್ಟಿ ಕೆಲಸ ಮಾಡುತ್ತಿದ್ದ ಭಾಸ್ಕರ ಸಾವಿತ್ರಮ್ಮನನ್ನ ಇಟ್ಟುಕೊಂಡವನೇ ಅಂದಾಗ ನಂಬಿರಲೇ ಇಲ್ಲ. ನೋಡಿದರೆ ಅಂತ ಹೆಂಗಸು ಅನಿಸತು. ಹೋಗಲಿ, ಯಾರತ್ರಾದರೂ ಬಸಿರೋ ತೆಗೆಸಬಾರ್ದಿತ್ತಾ ಎಂದುಕೊಂಡು ಕಿಟ್ಟಿಗೆ, ನೀ ಮಲಗಿರೋ, ನಾನೊಂದು ಗಳಿಗೆಲ್ ಬರ್ತೀನಿ ಎಂದು ಹೊರಟರು. ಕಿಟ್ಟಿಗೆ ಒಬ್ಬನೇ ಮಲಗಲು ಭಯ. ಅತ್ತೆ ನೇಣಾಕ್ಕೊಂಡು ಸತ್ತೋರು ನೋಡಬಾರ್ದು, ರಾವ್ ಬಡ್ದಂಗಾಗ್ತದೆ ಅಂತ ಹೇಳಿದ್ದರಿಂದ ಅಲ್ಲಿಗೆ ಹೋಗಲು ಇನ್ನೂ ಭಯವಾಗಿ ಹಾಗೆ ಹಜಾರದಲ್ಲೇ ಕೂತು ಲ್ಯಾಂಪಿನ ದೀಪ ಎತ್ತರಿಸಿದ. ರುದ್ರ ಬಂದು ಚಂದ್ರೇಗೌಡರು ಹೇಳಿದಂತೆ ಕೆರೆಮನೆ ಸೀತಾರಾಮಯ್ಯನವರನ್ನ ಕರೆದುಕೊಂಡು ಬಂದ. ಸೀತಾರಾಮಯ್ಯನವರು ತಲೆ ಮೇಲೆ ಕೈ ಹೊತ್ತು ಕೂತಿದ್ದು ಕಡೆಗೆ ಚಂದ್ರೇಗೌಡರ ಮಾತಿನಂತೆ ಬೆಳಗಾಗುವುದರಲ್ಲೇ ಸುಟ್ಟು ಬಿಡುವುದೇ ಸರಿ ಎಂದರು. ಮೊದಲೇ ಕೊಪ್ಪಲು ಕಂಡರಾಗದ ಹೊಸೂರಿನವರು, ಇಲ್ಲಿ ಕೊಪ್ಪಲಿನವನೇ ಆದ ಪುಟ್ಟಸ್ವಾಮಿ ಕೋಟೆ ಪೊಲೀಸಿನವರಿಗೆ ಮೂಗರ್ಜಿ ಕೊಟ್ಟರೆ ಇನ್ನೇನು ರಂಪಾಟವೋ ಅಂತ ರಾತ್ರೋರಾತ್ರಿ ಎಲ್ಲ ಮುಗಿಸಿಬಿಡಲು ನಿರ್ಧರಿಸಿದರು. ರುದ್ರ ಹೋಗಿ ಜೊತೆಗೆ ಇನ್ನೊಂದಿಬ್ಬರನ್ನ ಕರೆದು ತಂದ. ಗೌಡರ ಹಿತ್ತಲಲ್ಲೇ ಇದ್ದ ಸೌದೆಯನ್ನ ಆಗಲೇ ಲೋಂಪಿ ಗಾಡಿಗೆ ತುಂಬಿ ಮುಗಿಸಿದ್ದ. ರುದ್ರನೇ ಗಾಡಿ ಕಟ್ಟಿ ಸದ್ದಾಗದಂತೆ ಪುರದ ಹಳ್ಳದ ಕಡೆಗೆ ತಿರುಗಿಸಿದ್ದ. ಲೋಂಪಿ ಗಾಡಿ ಹಿಂದೆ ಹೊರಟ. ಸಿಳ್ಳ ತನ್ನ ಜೊತೆಗೇ ನಿಂತಿದ್ದ. ಅಷ್ಟರಲ್ಲಿ ಬಂದ ಅತ್ತೆ, ನಡಿ ಕಿಟ್ಟಿ, ನೀನಿನ್ನೂ ಮಲಿಕಳ್ದೆ ನಿಂತಿದೆಯಲ್ಲ ಎಂದು ಸಿಳ್ಳನಿಗೆ ಹಟ್ಟಿ ಕದ ಚಿಲಕ ಹಾಕಿ ಒಳಗೆ ಬರಲು ಹೇಳಿದರು. ಕಿಟ್ಟಿಗೆ ನಿದ್ದೆ ಬರದು. ಏನೇನೋ ಅನಿಸಿಕೆಗಳು. ಯಾಕೆ ಸಾವಿತ್ರಮ್ಮ ನೇಣು ಹಾಕಿಕೊಂಡು ಸತ್ತರು? 3 ತಿಂಗಳಾಗಿತ್ತು ಅಂದರೇನು? ಆದರೆ ಏನಾಯಿತು? ಅದಕ್ಕ್ಯಾಕೆ ಸಾಯಬೇಕು? ಅತ್ತೆಯನ್ನೇ ಕೇಳಬೇಕೆಂದು ನೋಡಿದ. ಅತ್ತೆ ತುಂಬ ನಿದ್ರೆ ಬಂದವರ ಹಾಗೆ ಮಲಗಿಬಿಟ್ಟಿದ್ದರು. ಅನಂತರ ಅಳುತ್ತಿರಬೇಕು ಅನಿಸಿತು. ಮತ್ತೆ ಸತ್ತವರ ನೆನಪಾಯಿತು. ಸತ್ತು ಹೋದ ಅಜ್ಜ, ಕಿರುಬ ತಿಂದು ಹಾಕಿದ ಮೊಣ್ಣ, ಗುಳಿ ಬಿದ್ದ ಕಣ್ಣಿನ ಅಜ್ಜಿ, ಈಗ ಸಾವಿತ್ರಮ್ಮ ಎಲ್ಲ ಕಾಡತೊಡಗಿದವು. ಮಲಗಿದ್ದಲ್ಲೇ ಬೆವರಿದ. ನಡುಕ ಉಂಟಾಯಿತು. ಅತ್ತೆಯನ್ನು ಗಟ್ಟಿಯಾಗಿ ತಬ್ಬಿ ಮಲಗಿಬಿಟ್ಟ.